ಗೌಡ್ರೆ, ಯಾವ ಊರು?
ಹರಿಹರಪುರ.
ಹಾಂ.
ಹರಿಹರಪುರದಿಂದ.
ಇಲ್ಲಿ?
ಮಗಳ.
ಹರಿಹರಪುರ.
ಮಗಳು ಮಲ್ಲಿದ್ರಾ? ಹಾಂ, ಕಣ್ಣೆಲ್ಲ ಕಾಣ್ತಾವ ಸುಮಾರಾಗಿ?
ಹ್ಞೂ, ಕಾಣ್ತದೆ ಸುಮಾರಾಗಿ.
ಹ್ಞೂ, ಮಗಳು ಮನೆ ಇಲ್ಲೆಲ್ಲ ಹೋಗಿದ್ರಿ?
ವಾಕ್ ಬಂದದೆ ಕಣಪ್ಪ.
ಹಾಂ ಹಾಂ.
ವಾಕ್ ಬಂದದೆ.
ವಾಕ್ ಬಂದಂಗೆ.
ಮಗಳು ಮನೆಯಲ್ಲೇ ಇದ್ದೀರಾ? ಮಗಳು ಮನೆ ಸಾಕ್ತಾ ಇದ್ದಾರಾ? ಮಗ?
ಮನೇಲೆ ಇದು ಊರಿಗೆ ಬಂದಿದ್ದೆವು. ಯಾನ ಸರಿ ಇತ್ತಿಲ್ಲ, ಅದಕ್ಕೆ ಕರ್ಕೊ ಬಂದೀವಿ ಕಣ.
ಅಲ್ಲಿ ಮಕ್ಕಳೆಲ್ಲ, ಮಗ ಎಲ್ಲ?
ಮಗ ಸರ್ವೆ ಆಗವನೇ ಒಬ್ಬ. ಸರ್ವೆ ಆಗವನೇ ಕಣಪ್ಪ. ಒಬ್ಬ ಇಲ್ಲೇ ಅವನೇ, ಅವ್ರ ಹೆಸರು ಸರಿ ಇಲ್ಲ. ಹೆಂಗಸು ಸರಿ ಇಲ್ಲ ಕಣಮ್ಮ.
ಮಕ್ಕಳೆಲ್ಲ ಒಳ್ಳೆಯವರು.
ಕಾಸಿ ಮುರುಕ್ನವಳು ಅವಳು ಹೋಗೋಳೆ. ಮೈಸೂರಿಗೆ ಹೋಗೋಳೆ.
ಚೆನ್ನಾಗಿ ನೋಡ್ಕೊಳ್ಳಲ್ವಾ?
ನೋಡ್ಕೊಳಕ್ಕೆಲ್ಲ ಕಣಮ್ಮ.
ಹ್ಞೂ, ಆಸ್ತಿ ಎಷ್ಟು ಎಕರೆ ಐತೆ ಜಮೀನು?
ನಮ್ಮದು 2 ಎಕರೆ ನಾವು ಸಂಪಾದನೆ ಮಾಡಿದ್ವಿ. ಸ್ಕೂಲ್ ಹತ್ರ.
ಹಾಂ, ನಿಮ್ಮದು ಹರಿಯಲ್ಪುರದ ಹತ್ರನೇನಾ? ಹ್ಞೂ.
ಸ್ಕೂಲ್ ಹತ್ರ.
ಹ್ಞೂ, ಈಗ ಅಲ್ಲಿ ಊರಲ್ಲಿ ಜಮೀನೆಲ್ಲ ಯಾರು ಮಾಡ್ತಾರೆ?
ಜಮೀನು ಮಾಡ್ತಾರೆ, ಮಕ್ಕಳು ಯಾರು ಮಾಡ್ತಾರೆ ಕಣವ್ವ, ಮಕ್ಕಳು ಮಾಡ್ತಾರೆ.
ಮಗ ನೋಡ್ಕೊತಾನೆ ಚೆನ್ನಾಗಿ, ಸೊಸೆ ಒಂಚೂರು ಹಿಂಸೆ ಅಷ್ಟೇನೆ. ಹ್ಞೂ ಹ್ಞೂ ಹ್ಞೂ. ನೀವು ವಾಕ್ ಮಾಡ್ಸಕ್ಕೆ ಕರ್ಕೊಂಬಂದ್ರ ಹಿಂಗೆ? ಹ್ಞೂ.
ವಾಕ್ ಮಾಡ್ಸಕ್ಕೆ ಕರ್ಕೊಂಡು.
ಮಗಳು ಮನೆ ಎಲ್ಲೈತೆ?
ಮಗಳ ಮನೆ ಇಲ್ಲೇ ಇದೆ, ಚಿಕ್ಕೋಸಳಿ ಅಂತ ಕೊಟ್ಟದೆ. ಚಿಕ್ಕೋಸಳಿ ಕೊಟ್ಟದೆ ಕಣವ್ವ.
ಹ್ಞೂ, ಎಷ್ಟು ವರ್ಷ ಗೌಡ್ರಿ ನಿಮಗೆ?
ನಮಗೆ 80.
ನಿಮಗೆ ಅಮ್ಮ?
ನಮಗೆ ಒಂದು 75 ಆಗಿದೆ ಕಣ, 70 ಆಗತ್ತೆ.
70. ಗಂಡ ಹೆಂಡ್ತಿ ತುಂಬ ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ.
ಯಜಮಾನ್ರು ನೋಡ್ಕೋತಾರ ಚೆನ್ನಾಗಿ?
ನೋಡ್ಕೋತಾರೆ. ನೋಡಿದ್ರೆ
ಹಾಂ.
ಯಾರನ್ನ ಸರಿ ಇಲ್ವಲ್ಲಪ್ಪ ಅವ್ರಿಗೆ. ಎತ್ತ ತಗೋ ಮಾತಾಡ್ತಾರೆ. ಸೋಕಾಗಿತ್ತು, ಸೋಕಾಗಿತ್ತು ಕಣಪ್ಪ, ಸೋಕು ಅಂತ.
ಈಗ ನೀವೇ ಎಲ್ಲ ಯಜಮಾನ್ರು ನೋಡ್ಕೊಳ್ಳೋದೆಲ್ಲ? ಹ್ಞೂ ಹ್ಞೂ ಹ್ಞೂ. ಮಗಳು ಚೆನ್ನಾಗಿ ನೋಡ್ಕೋತಾಳ?
ಹ್ಞೂ, ಮಗಳು.
ಅಳಿಯ?
ಅಳಿನೂ ನೋಡ್ಕೋತಾರೆ.
ಹಾಂ, ಎಷ್ಟು ದಿನ ಇರ್ತೀರಾ ಇಲ್ಲಿ?
ಏ, ಹೀರೆಕೆರೆ ಕಣಪ್ಪ, ಹೋಯ್ತೀವಿ. ಹೋಯ್ತೀವಿ ಕಣವ.
ಹ್ಞೂ, ನಿಮ್ಮ ಹೆಸರು ಅಮ್ಮ?
ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ.
ಅಣ್ಣನ ಹೆಸರು?
ಇವರು ರಾಮೇಗೌಡರು. ರಾಮೇಗೌಡರು.
ಹಾಗೆಲ್ಲ ಭಾಳ ದುನಿಯಾ ಮಾಡವ್ರೆ.
ಹ್ಞೂ ಕಣಪ್ಪ, ಮಾಡೋರೆ ಕಣವ.
ಹ್ಞೂ.
ಮಾಡೋರೆ.